ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಈತ ಚಾರು ಟೆರೆಸ್ ಮೇಲೆ ಕೆಲಸ ಮಾಡ್ತಾ ಇರ್ತಾಳೆ. ಅವಾಗ ರಾಮಾಚಾರಿ ಊಟ ತಗೊಂಡ್ ಬರ್ತಾನೆ. ಮೇಡಮ್, ಇವಾಗ ಕೆಲ್ಸ ಎಲ್ಲ ಆಮೇಲೆ, ಫಸ್ಟ್ ಇವಾಗ ಟೈಮ್ ಆಗಿದೆ, ಊಟ ಮಾಡಿ ಬನ್ನಿ ಅಂತ ಹೇಳ್ಬಿಟ್ಟು ಈತ ರಾಮಾಚಾರಿ ಊಟ ಕಲಸ್ಕೊಂಡು ಚಾರುಗೆ ತಿನ್ನಿಸ್ಕೊಂತ ಹೋಗ್ತಾನೆ. ಅವಾಗ ಸರಿ ರಾಮಾಚಾರಿ, ಇವಾಗ ನೀನ್ ನನಗ್ ತಿನ್ನಿಸು, ನಾನು ಕೂಡ ನಿನಗ್ ತಿನ್ನಿಸ್ತೀನಿ ಅಂತ ಈತ ಚಾರು ರಾಮಾಚಾರಿಗೂ ಕೂಡ ಕೈ ತುತ್ತು ಹಾಕ್ತಾಳೆ. ಏನ್ ಮೇಡಮ್, ನಾನು ತಗೊಬಂದಿರೋದು ನಿಮ್ಗೆ, ಆದ್ರೆ ಇವಾಗ ನೀವು ನನ್ಗೇನೆ ತಿನ್ನಿಸ್ತಾ ಇದ್ದೀರಲ್ಲ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ರಾಮಾಚಾರಿ ಇವಾಗ ನೀನ್ ನನ್ಗೆ ಪ್ರೀತಿಯಿಂದ ತಿನ್ನಿಸ್ತಿದ್ಯಲ್ವಾ, ಹಾಗೆ ನೀನ್ ಕೊಟ್ಟಿರೋ ಪ್ರೀತಿನೂ ಕೂಡ ನಾನ್ ನಿನ್ಗೆ ವಾಪಸ್ ಕೊಡ್ತಿದ್ದೀನಲ್ವಾ, ಮುತ್ತನ್ನಾಗ್ಲಿ ತುತ್ತನ್ನಾಗ್ಲಿ ಯಾವ್ದನ್ನು ಕೂಡ ಹಿಡ್ಕೋಬಾರ್ದು, ಅದ್ನ ಅವಾಗವಾಗ್ಲೇ ವಾಪಸ್ ಕೊಡ್ತಾ ಇರ್ಬೇಕು ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಏನ್ ಮೇಡಮ್ ಇವಾಗ ಊಟ ಮಾಡ್ಸಕಂತ ಬಂದ್ರು ಕೂಡ ಇವಾಗ್ಲೂನು ಅದೇ ಮಾತಾಡ್ತಿದ್ದೀರಲ್ಲ ಅಂತ ಇತ್ತ ರಾಮಾಚಾರಿ ಕೇಳ್ತಾ ಇರ್ತಾನೆ. ಹೌದು ರಾಮಾಚಾರಿ, ಯಾವಾಗ್ಲೂನು ಏನೇನ್ ಕಾಲ ಕಾಲಕ್ಕೆ ಆಗ್ತಾ ಇರ್ಬೇಕು ಆ ಕೆಲ್ಸ ಎಲ್ಲ ಆಗ್ತಾನೆ ಇರ್ಬೇಕು, ಇದನ್ನು ಕೂಡ ಸರಿ ಅದ್ ಬಿಡು ರಾಮಾಚಾರಿ, ನನ್ಗೆ ನಾನು ತಾಯಿ ಆಗ್ತಿದೀನಿ ಅಂತ ಅನಿಸ್ತಾ ಇದೆ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಹೌದು ಮೇಡಮ್, ಎಂತ ಖುಷಿ ವಿಷಯ ಹೇಳಿದ್ರಿ, ಸರಿ ಹಾಗಾದ್ರೆ ನಮ್ಗೆ ಯಾವ ಮಗು ಬರುತ್ತೆ, ರಾಮಾಚಾರಿ ಬರುತ್ತೋ ಚಾರು ಬರುತ್ತೋ ಅಂತ ಇತ್ತ ರಾಮಾಚಾರಿ ಕೇಳ್ತಾ ಇರ್ತಾನೆ. ಅದು ಗೊತ್ತಿಲ್ಲ ರಾಮಾಚಾರಿ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಹೌದು ಮೇಡಮ್, ಹಾಗಾದ್ರೆ ಒಂದು ಎರಡು ಅಂತ ಇತ್ತ ರಾಮಾಚಾರಿ ಕೇಳ್ತಾ ಇರ್ಬೇಕಾದ್ರೆ, ಹಾಗಾದ್ರೆ ಅದನ್ನು ಗೊತ್ತಿಲ್ಲ ರಾಮಾಚಾರಿ, ನನ್ಗಿವಾಗ ಪುಟ್ಟ ರಾಮಾಚಾರಿನೇ ಬರ್ಲಿ ಅಂತ ಆಸೆ ಇದೆ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ನನ್ಗನ್ಸುತ್ತೆ ಪುಟ್ಟ ಚಾರುನೇ ಬರ್ಲಿ ಅಂತ ಅಂತ ಈತ ರಾಮಾಚಾರಿ ಹೇಳ್ತಾನೆ. ಸರಿ ಹಾಗಾದ್ರೆ ನನ್ನ ಅಭಿಪ್ರಾಯನೂ ಬೇಡ ನಿನ್ನ ಅಭಿಪ್ರಾಯನೂ ಬೇಡ, ನನ್ಗೆ ಒಂದು ಪುಟ್ಟ ರಾಮಾಚಾರಿ ಒಂದ್ ಚಾರುನು ಇಬ್ರುನು ಬರ್ಲಿ ಅಂತ ಇತ್ತ ಅವರಿಬ್ರುನು ಮಾತಾಡ್ತಾ ಇರ್ತಾರೆ. ಏನಾದ್ರಾಗ್ಲಿ ಮೇಡಮ್, ಎಲ್ಲದನ್ನು ಒಳ್ಳೇದೇ ಆಗ್ಲಿ, ನೀವ್ ಅನ್ಕೊಂಡಿರೋದೆಲ್ಲ ಆದಷ್ಟು ಬೇಗ ನಿಮ್ಮ ಆಸೆ ಎಲ್ಲ ಈಡೇರ್ಲಿ ಅಂತ ರಾಮಾಚಾರಿ ಚಾರುಗೆ ಹೇಳ್ತಾ ಇರ್ತಾನೆ. ಇತ್ತ ರುಕ್ಕು ವೈಶಾಖನಿಗೆ, ಅಕ್ಕ ಗುರುಗಳು ಹೇಳಿರೋದು ಗೋಧೂಳಿ ಲಗ್ನ ಬರಕ್ಕೆ ಇನ್ನ ಇದೇ ಐದ್ ನಿಮಿಷ ಇರೋದು ಅಕ್ಕ, ಇವಾಗ ನಾನ್ ಕೌಂಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ರುಕ್ಕು ಇತ್ತ ಕೌಂಟ್ ಮಾಡ್ತಾ ಇರ್ತಾಳೆ. ಅಕ್ಕ ಇವಾಗ ಟೈಮ್ ಆಗೋಯ್ತಕ್ಕ, ನಾನ್ ಆದಷ್ಟು ಬೇಗ ಮಣ್ಣನ್ನೆಲ್ಲ ತೆಗ್ದ್ಬಿಟ್ಟು ನೀನ್ ಆಚೆ ತೆಗಿತೀನಿ ಅಂತ ಇತ್ತ ರುಕ್ಕು ಹೇಳ್ತಿರ್ಬೇಕಾದ್ರೆ, ಹೌದು ಕಣೆ ರುಕ್ಕು, ಸ್ವಲ್ಪ ನಿಧಾನಕ್ಕೆ ತೆಗಿಯೇ ಅಂತ ಹೇಳ್ಬಿಟ್ಟು ರುಕ್ಕು ಹತ್ರ ಬೇಗ ಮಣ್ಣನ್ನೆಲ್ಲ ತೆಗಿಕೆ ಹೇಳ್ತಾ ಇರ್ತಾಳೆ. ಅವಾಗ ನಿಧಾನಕ್ಕೆ ವೈಶಾಖ ಮೇಲ್ಗಡೆ ಬರ್ತಾಳೆ. ಮಣ್ಣೆಲ್ಲ ತೆಗೆದ್ ನಂತರ, ಏಯ್ ಅವಳು ಇವಾಗ ನನಗೆ ಬೆಳಿಗ್ಗೆಯಿಂದ ಇಷ್ಟು ತನಕ ಈ ಮಣ್ಣು ಒಳಗಡೆ ಕೂರಿಸ್ಬಿಟ್ಟು ನನ್ಗೆ ಏನೇನ್ ನನ್ನ ಹತ್ರನೇ ಎಲ್ಲ ಕೆಲ್ಸ ಮಾಡ್ಸಿದ್ದಾಳಲ್ವಾ, ನನಗೆ ಅವಳು ವಿಷದ ಇಂಜೆಕ್ಷನ್ ಕೊಟ್ಬಿಟ್ಟು ಟೈಮಿಗೆ ಸರಿಯಾಗಿ ಆಂಟಿಡೋಸ್ ಕೊಡದೆ ನನ್ನನ್ನು ಎಷ್ಟೊಂದು ನರಳಿಸಿದಾಳಲ್ಲ, ಏಯ್ ಚಾರು ನಿನ್ನನ್ ಮಾತ್ರ ನಾನ್ ಸುಮ್ನೆ ಬಿಡಲ್ಲ ಕಣೆ, ಇವಾಗ ನನ್ ಮೈಯಲ್ಲಿರೋ ವಿಷ ಎಲ್ಲ ಹೋಗ್ಬಿಟ್ಟಿದೆ ಅಕ್ಕ, ಇವಾಗ ನಿನ್ಗೆ ನಾವೇ ಕೆರ್ತ ಏನು ಇಲ್ವಾ ಅಂತ ರುಕ್ಕು ಕೇಳ್ತಿರ್ಬೇಕಾದ್ರೆ, ಇಲ್ಲ ಕಣೆ, ನನ್ ಮೈಯಲ್ಲಿರೋ ವಿಷ ಎಲ್ಲ ಗುರುಗಳ ದಯೆಯಿಂದ ಹೋಗ್ಬಿಟ್ಟಿದೆ. ಏಯ್ ಚಾರು ಇವಾಗ ನಾನ್ ಬರ್ತೀನಿ ನೋಡು, ಇಷ್ಟು ದಿನ ನಿನ್ ಲೆಕ್ಕ ಆತಿದ್ರೆ ಇನ್ನ ನನ್ ಲೆಕ್ಕ ಈ ವೈಶಾಖನ್ ಲೆಕ್ಕ ಹೇಗಿರುತ್ತಂತ ನೋಡ್ತಾನೆ ಇರು, ನಿನ್ನನ್ ಮಾತ್ರ ನಾನ್ ಸುಮ್ನೆ ಬಿಡಲ್ಲ ಅಂತ ಇತ್ತ ವೈಶಾಖ ಕೋಪ ಮಾಡ್ಕೊಂಡು ಮನೆ ಕಡೆಗೆ ಬರ್ತಾ ಇರ್ತಾಳೆ. ಈತ ಚಾರು ಹೊರಗಡೆ ಜಾನಕಮ್ಮ ಹೂವ ಎಲ್ಲ ಕೀಳ್ತಾ ಇರ್ತಾರೆ. ಅವಾಗ ಅವ್ರ ಹತ್ರ ಬಂದ್ಬಿಟ್ಟು, ಅತ್ತೆಮ್ಮ ನಾನ್ ನಿಮ್ಮ ಹತ್ರ ಏನೋ ಒಂದ್ ವಿಷಯ ಹೇಳ್ಕೋಬೇಕು ಅಂತ ಕೇಳ್ತಾಳೆ. ಅದೇನ್ ಹೇಳಮ್ಮ ಚಾರು ಅಂತ ಇತ್ತ ಜಾನಕಮ್ಮ ಕೇಳ್ತಾ ಇರ್ಬೇಕಾದ್ರೆ, ಅತ್ತೆಮ್ಮ ನಾನ್ ಏನೋ ಕೇಳ್ತೀನಿ, ಆದ್ರೆ ನೀವು ನನ್ನನ್ನ ರೇಗಿಸ್ಬಾರ್ದು ಅಂತ ಕೇಳ್ತಾಳೆ. ಸರಿ ಆಯ್ತಮ್ಮ, ನಾನ್ ರೇಗ್ಸಲ್ಲ, ಅದೇನು ಅಂತ ಹೇಳು ಅಂತ ಈತ ಜಾನಕಮ್ಮ ಕೇಳಿದಾಗ, ಅತ್ತಮ್ಮ ತಾಯಿ ಆದ್ರೆ ನಮ್ಗೆ ಹೇಗ ಅತ್ತಮ್ಮ ಗೊತ್ತಾಗುತ್ತೆ ಅಂತ ಈತ ಚಾರು ಕೇಳ್ತಾಳೆ. ಏನಮ್ಮ ಚಾರು ಈ ತರ ಕೇಳ್ತಿದ್ಯಾ ನೀನೇನಾದ್ರೂ ಅಂತ ಈತ ಜಾನಕಮ್ಮ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಇಲ್ಲ ಇಲ್ಲ ಅತ್ತಮ್ಮ, ನಾನು ಮುಂದೆ ತಾಯಿ ಆಗ್ತೀನಲ್ವಾ, ಆದ್ರೆ ನಮ್ಗೆ ಹೇಗ್ ಗೊತ್ತಾಗುತ್ತೆ ಅಂತ ನಾನು ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಲ್ವಾ, ಹಾಗಾಗಿ ಕೇಳ್ತಾ ಇದ್ದೀನಿ ಅಂತ ಈತ ಚಾರು ಹೇಳ್ತಿರ್ಬೇಕಾದ್ರೆ, ಓ ಹೌದಾ ನೋಡಮ್ಮ, ತಾಯಿ ಆದ್ರೆ ಅದು ಸಮುದ್ರ ತರ ಇರುತ್ತೆ. ಸಮುದ್ರ ಇವಾಗ ಅಲೆ ಬಂದ್ರೆ ಕೆಟ್ಟದ್ ಯಾವ್ದನ್ನು ಕೂಡ ತನ್ನಲ್ಲಿ ಒಳಗಡೆ ಇಟ್ಕೊಳ್ಳಲ್ಲ ಅಲ್ವಾ, ಎಲ್ಲ ಕಾಲ ಕಾಲಕ್ಕೆ ಬೇಡದೆ ಇರೋದ್ನೆಲ್ಲ ಹೊರಗಡೆ ಹಾಕತ್ತಲ್ವಾ. ಅದೇ ತರ ನಾವು ತಾಯಿ ಆಗ್ತಾ ಇದ್ರೂನು ಕೂಡ ನಮ್ ಹೊಟ್ಟೆ ಒಳಗಡೆ ಇನ್ನೊಂದ್ ಜೀವ ಬೆಳೀತಿರುತ್ತಲ್ವಾ, ಅದೇ ತರನೇ ಕಾಲ ಕಾಲಕ್ಕೆ ನಾವು ಏನೇನು ಕೆಟ್ಟದನ್ನ ಇಟ್ಕೊಳ್ಳದೆ ಎಲ್ಲದನ್ನು ಹೊರಗಡೆ ಹಾಕ್ತಾ ಇರ್ತೀವಿ. ನಮ್ ದೇಹದಲ್ಲಿ ಸುಮಾರಷ್ಟು ಬದಲಾವಣೆ ಆಗುತ್ತೆ, ಅದ್ರದಿಂದನೇ ಕೂಡ ನಮ್ಗೆ ತಾಯಿ ಆಗುತ್ತಂತ ನಾವು ನಮ್ಗೆ ಗೊತ್ತಾಗುತ್ತೆ. ಇದೆಲ್ಲ ಪ್ರಕೃತಿಯ ನಿಯಮ ಕಣಮ್ಮ, ಆದಷ್ಟು ಬೇಗ ನೀನು ತಾಯಿ ಆಗ್ಬೇಕು, ಅದೆಲ್ಲ ನಿನಗ್ ಗೊತ್ತಾಗುತ್ತೆ. ಹಾಗೆ ಹೇಳ್ಕೊಡೋದು ಕೂಡ ನಾನಿದ್ದೀನಲ್ವಾ, ನೀನ್ ಅದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡ್ಬೇಡ ಅಂತ ಇತ್ತ ಜಾನಕಮ್ಮ ಹೇಳ್ತಾರೆ. ಸರಿ ನಮ್ಮ ಚಾರು, ನೀನು ಆದಷ್ಟು ಬೇಗ ಮನ್ಸ್ ಮಾಡಿ ಮನೆಗೆ ಪುಟ್ಟ ಚಾರುನೋ ಅಥವಾ ಪುಟ್ಟ ರಾಮಾಚಾರಿನೋ ಆದಷ್ಟು ಬೇಗ ಕೊಡುವಂತಾಗ್ಲಿ ಅಂತ ಇತ್ತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ, ಹೌದು ಅತ್ತಮ್ಮ, ನಿಮ್ ಬಾಯಿ ಹರಕೆಯಿಂದ ಆದಷ್ಟು ಬೇಗ್ಲಿ ಅಂತ ನೀವು ಕೂಡ ಆಶೀರ್ವಾದ ಮಾಡಿ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ನೋಡು ಆಶೀರ್ವಾದ ಮಾಡ್ಬೇಕಾಗಿರೋದು ನಾನಲ್ಲ, ನಿನ್ ಗಂಡ. ಬೇಗ ನೀನು ನಿಮ್ ಗಂಡನ್ ಜೊತೆ ಆದಷ್ಟು ಬೇಗ ಸಂಸಾರ ಶುರು ಮಾಡ್ಕೊಂಡು ನನ್ನನ್ನ ಅಜ್ಜಿಯಾಗಿ ಮಾಡಮ್ಮ ಆದಷ್ಟು ಬೇಗ ಅಂತ ಇತ್ತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ, ಹೋಗಿ ಅತ್ತೆಮ್ಮ, ನಾನು ಆವಾಗ್ಲೇ ಹೇಳಿಲ್ವಾ ನಿಮ್ಗೆ ನನ್ ಕಾಲ್ ಎಳಿಬಾರ್ದು ಅಂತ, ಆದ್ರೂನು ಕೂಡ ನೀವು ನನ್ನನ್ನ ರೇಗಿಸ್ತಿದ್ರೆ ನನ್ಗೆ ನಾಚಿಕೆ ಆಗುತ್ತೆ, ಹೋಗಿ ಅತ್ತಮ್ಮ ಅಂತ ಇತ್ತ ಚಾರು ಜಾನಕಮ್ಮನ ಹತ್ರ ಮಾತಾಡ್ತಾ ಇರ್ತಾಳೆ. ಸರಿ ನಮ್ಮ ಚಾರು, ನನ್ಗೆ ಒಳಗಡೆ ಸ್ವಲ್ಪ ಕೆಲ್ಸ ಇದೆ ಅಂತ ಹೇಳ್ಬಿಟ್ಟು ಇತ್ತ ಜಾನಕಮ್ಮ ಒಳಗಡೆ ಹೋಗ್ತಿದ್ದಂಗೆನೆ ಅವಾಗ ಅಲ್ಲಿಗೆ ರುಕ್ಕು ಮತ್ತೆ ವೈಶಾಖ ಬಂದ್ಬಿಟ್ಟು, ಏಯ್ ಚಾರು ನಿತ್ಕೊಳ್ಳೆ ನಿತ್ಕೊಳ್ಳೆ ಅಂತ ವೈಶಾಖ ಗಟ್ಟಿಯಾಗಿ ಕೂಗ್ತಾ ಇರ್ತಾಳೆ. ಆದ್ರೆ ಇದನ್ನ ಕೇಳಿಸಿನೋ ಕೇಳಿಸಿಲ್ದೇ ಇರೋ ತರ ಚಾರು ಮಾತ್ರ ಹೋಗ್ ಹೊರಗಡೆ ಹೋಗ್ತಾ ಇರ್ತಾಳೆ. ಅವಾಗ ಹೇ ನಿಂಗೆ ಎಷ್ಟೇ ಕರಿಬೇಕು, ನಾನ್ ಕೇಳ್ತಾ ಇದೀನಲ್ವಾ, ನಿಂತ್ಕೊ ನಿಂತ್ಕೊ ಅಂತ ಏನು ಕೇಳಿದ್ರುನು ಕೇಳಿಸಿ ಇಲ್ದೇ ಇರೋ ತರ ಹಾಗೆ ಹೋಗ್ತಾ ಇದೆಯಲ್ಲ ಅಂತ ಇತ್ತ ಚಾರುಗನೆ ಬಂದ್ಬಿಟ್ಟು ವೈಶಾಖ ಆವಾಜ್ ಹಾಕ್ತಾಳೆ. ಎಷ್ಟೇ ಧೈರ್ಯ ನಿಂಗೆ, ನನ್ ಮೈಗೆನೆ ನೀನು ವಿಷದ ಇಂಜೆಕ್ಷನ್ ಹಾಕ್ಬಿಟ್ಟು ಆಂಟಿಡೋಸ್ ಕೊಡ್ದೇನೆ ನನ್ನನ್ನ ಇಷ್ಟೊತ್ತು ಇಷ್ಟೊತ್ತು ತನಕ ನೀನು ನನ್ನನ್ನ ನೊಳ್ಳು ತರ ಮಾಡ್ಬಿಟ್ಟಿಯಲ್ಲೇನೆ. ಇವಾಗ ನೋಡು, ನನ್ಗಿವಾಗ ಆಂಟಿಡೋಸ್ ನೀನ್ ಕೊಡೋ ಆಂಟಿಡೋಸ್ ಅವಶ್ಯಕತೆ ನನ್ಗಿಲ್ಲ. ನೋಡಿ ಇವಾಗ ನನ್ ಮೈಯಲ್ಲಿ ಯಾವ್ದೇ ಒಂದೇ ಒಂದು ಸ್ವಲ್ಪನೂ ಕೂಡ ವಿಷ ಇಲ್ಲ, ಎಲ್ಲ ಹೋಗ್ಬಿಟ್ಟಿದೆ ಕಣೆ. ಈ ವೈಶಾಖನ್ ಅಂತಂದ್ರೆ ಏನೋ ಸುಮ್ನೆ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ನಾನ್ ಮಾತ್ರ ನಿನ್ನನ್ನ ಸುಮ್ನೆ ಬಿಡಲ್ಲ ಕಣೆ. ಇವಾಗ ಇಷ್ಟೊತ್ತು ತನಕ ನಿನ್ ಲೆಕ್ಕ ಆದಿದ್ರೆ ಇನ್ನ ಈ ವೈಶಾಖನ್ ಲೆಕ್ಕ ನೋಡ್ತಾ ಇರೋ, ನಿನ್ಗೆ ಏನ್ ಮಾಡ್ತೀನಂತ ನೋಡ್ತಾ ಇರು ಅಂತ ಆಯ್ತಾ ವೈಶಾಖ ಹೇಳ್ತಿರ್ಬೇಕಾದ್ರೆ, ಏ ರುಕ್ಕು, ಇವಳು ಇಷ್ಟೊತ್ತು ತನಕ ಒಂಥರ ಮಾಡ್ತಾ ಇದ್ಲು, ಆದ್ರೆ ಇವಾಗ ಇನ್ನೂ ಒಂಥರ ಮಾಡ್ತಾ ಇದ್ದಾಳಲ್ಲ, ಯಾಕೆ ಇವಳಿಗೆ ಏನಾಯ್ತು ಅಂತ ಇತ್ತ ಚಾರು ವೈಶಾಖ ರುಕ್ಕು ಹತ್ರ ಕೇಳ್ತಾ ಇರ್ಬೇಕಾದ್ರೆ, ಅಕ್ಕ ಅದ ಅವಳಿಗೆ ನೀನು ವಿಷದ ಇಂಜೆಕ್ಷನ್ ಕೊಟ್ಟಿದ್ಯಲ್ಲ ಅಕ್ಕ, ಅವಳ ಮೈಯಲ್ಲಿ ಇಷ್ಟು ತನಕ ವಿಷ ಇತ್ತು, ಆದ್ರೆ ಇವಾಗಿಲ್ಲ ಅಕ್ಕ ಅಂತ ಈ ರುಕ್ಕು ಹೇಳ್ತಿರ್ಬೇಕಾದ್ರೆ ಚಾರು ಏನು ಅರ್ಥ ಆಗದೆ ಇರೋ ತರ, ಯಾಕೆ ಅದೇನಾಯ್ತು ಅದ್ ಹೇಗೆ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಹೋ ಅಕ್ಕ ಅದ ನಾವು ನಿನ್ನೆ ಹೊರಗಡೆ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಸ್ವಾಮೀಜಿಗಳು ಸಿಕ್ಕಿದ್ರಕ್ಕ, ನೀವು ಗೋಧೂಳಿ ಲಗ್ನದವರೆಗೂನು ಆರಡಿ ಮೂರಡಿ ಹಳ್ಳದಲ್ಲಿ ನಿಮ್ ತಲೆ ಮಾತ್ರ ಆಚೆ ಇಟ್ಟು ಕೂತ್ಕೊಂಡು ನಾನ್ ಹೇಳ್ಕೊಟ್ಟಿರೋದು ಒಂದ್ ಮಂತ್ರನ ನೀವು ಹೇಳ್ತಾ ಇದ್ದಿದ್ರೆ ನಿಮ್ಮ ಮೈಯಲ್ಲಿರೋ ಈ ವಿಷಯ ಎಲ್ಲ ಹೋಗುತ್ತಂತ ಹೇಳಿದ್ರು. ನಮ್ಮ ಅಕ್ಕ ಬೆಳಿಗ್ಗೆಯಿಂದ ಇಷ್ಟೋ ತನಕ ಅದೇ ಹಳ್ಳದಲ್ಲಿ ಕೂತ್ಕೊಂಡ್ಬಿಟ್ಟು ಮಂತ್ರ ಎಲ್ಲ ಹೇಳ್ಬಿಟ್ಟು ವಿಷ ಎಲ್ಲ ತಗ್ಸ್ಕೊಂಡ್ ಬಿಟ್ಟಿದ್ದಾಳಕ್ಕ, ಇವಾಗ ವೈಶಾಖ ಅಕ್ಕನಿಗೆ ಏನೂ ವಿಷಯ ಇಲ್ಲ ಅಂತ ಇತ್ತ ರುಕ್ಕು ಹೇಳ್ತಿರ್ಬೇಕಾದ್ರೆ, ಹೌದಾ ಅದ್ಯಾರ್ ಸ್ವಾಮೀಜಿಗಳು, ಹಾ ಇವ್ರ ಅಂತ ಹೇಳ್ಬಿಟ್ಟು ಇತ್ತ ಚಾರು ತನ್ನ ಫೋನಲ್ಲಿರೋ ಫೋಟೋನ ತೋರಿಸ್ಬಿಟ್ಟು ವೈಶಾಖನ ಹತ್ರ ಕೇಳ್ದವಾಗ, ಹಾ ಹಾ ಚಾರು ಇವ್ರೇ ಇದೇ ಸ್ವಾಮಿಗಳು ಅಂತ ಇತ್ತ ರುಕ್ಕು ಹೇಳ್ತಾ ಇರ್ತಾಳೆ. ಹಾಗಾದ್ರೆ ಇದೇ ಸ್ವಾಮಿಗಳು ಹೇಳಿರೋ ಕೆಲ್ಸನ ನೀವು ಮಾಡಿರೋದಾ, ಸ್ವಾಮೀಜಿಗಳು ಯಾರಂತ ನಿಮ್ಗೇನಾದ್ರೂ ಗೊತ್ತಾ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ ಇಲ್ಲ ಅಂತ ಅವಾಗ ರುಕ್ಕು ಹೇಳ್ತಾಳೆ, ನೋಡು ಅದ್ ಯಾವ ಸ್ವಾಮೀಜಿಗಳು ಗೊತ್ತಾ ಅಂತ ಹೇಳ್ಬಿಟ್ಟು ಚಾರು ತನ್ನ ಫೋನಲ್ಲಿ ಇನ್ನೊಂದ್ ಫೋಟೋ ತೋರಿಸ್ತಾಳೆ. ಅದು ಆ ಮೀಸೆನ ರಾಮಾಚಾರಿ ಕಿತ್ತಾಗಿರೋದು. ಆ ಫೋಟೋನ ತೋರಿಸ್ಬಿಟ್ಟು ಇದ್ ಯಾರ್ ಗೊತ್ತಾ ಸ್ವಾಮೀಜಿಗಳು, ಇವ್ರ ಹೆಸರು ಶ್ರೀ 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 ಚಾರು ಸ್ವಾಮೀಜಿ ಅಂತ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ ಈ ವಿಷಯ ಕೇಳ್ಕೊಂಡು ರುಕ್ಕು ಮತ್ತು ವೈಶಾಖನಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಅವಾಗ ವೈಶಾಖ ಶಾಕ್ ಆಗ್ಬಿಟ್ಟು ಏನೇ ಹೇಳ್ತಾ ಇದೀಯ ನೀನು, ಬಂದಿರೋದು ನೀನಾ, ಅದು ಸ್ವಾಮಿಗಳ ಗೆಟಪ್ ಅಲ್ಲಿ ಅಂತ ವೈಶಾಖ ಕೇಳ್ತಾ ಇರ್ಬೇಕಾದ್ರೆ ಅವಾಗ ರುಕ್ಕುನು ಕೂಡ ಏನ್ ಚಾರು ನೀನ್ ಹೇಳ್ತಿದ್ಯಾ, ಬಂದಿರೋದ್ ನೀನಾ, ಆದ್ರೂನು ಕೂಡ ವೈಶಾಖ ಅಕ್ಕ ಮಣ್ಣು ಒಳಗಡೆ ಇರ್ಬೇಕಾದ್ರೆ ಅಲ್ಲಿ ಏನೇನೆಲ್ಲ ಆಯ್ತು ಗೊತ್ತಾ, ಒಂದ್ ನೊಣ ಅಂತ ಅವಳಿಗೆ ತುಂಬಾನೇ ಕಾಟ ಕೊಡ್ತು, ಅಲ್ದೆ ಒಂದ್ ನಾಯಿನೂ ಕೂಡ ಅಲ್ಲಿ ಬಂದ್ಬಿಟ್ಟು ಸುಮ್ನೆನೆ ಹೋಗಿಲ್ಲ. ವೈಶಾಖ ಅಕ್ಕನ್ ನೋಡ್ಬಿಟ್ಟು ಅವಳ ಮುಖಕ್ಕೇನೆ ಅಲ್ಲೇನೆ ಸುಸು ಮಾಡಿ ಹೋಯ್ತು. ಅಲ್ದೆ ಅಲ್ಲಿ ಇನ್ನ ಒಂದು ಹಾವು ಬೇರೆ ಬಂತು. ಆದ್ರೆ ಪಾಪ ನಮ್ಮ ವೈಶಾಖ ಅಕ್ಕ ಕೂತ್ಕೊಂಡಿರೋದನ್ನ ನೋಡ್ಬಿಟ್ಟು ಅವಳಿಗೆ ಏನನ್ನು ಮಾಡ್ದೆ ಹಾಗೇನೆ ಹೋಯ್ತು ಅಂತ ಇತ್ತು. ರುಕ್ಕು ಹೇಳ್ತಿರ್ಬೇಕಾದ್ರೆ ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ವೈಶಾಖನಿಗಂತೂ ತುಂಬಾ ಕೋಪ ಬಂದ್ಬಿಟ್ಟು, ಏ ಯಾಕೆ ಅದನ್ನೆಲ್ಲ ಅವಳ ಹತ್ರ ಹೇಳ್ತಿದ್ಯಾ, ಅವಳೇನಾದ್ರೂ ಕೇಳಿದ್ಲ ಅಂತ ಇತ್ತ ವೈಶಾಖ ಹೇಳ್ತಾ ಇರ್ಬೇಕಾದ್ರೆ, ಅಕ್ಕ ಅವಳು ಕೇಳಿಲ್ಲ ಅಂತಂದ್ರೂ ನಾವು ಅಲ್ಲಿ ಏನೇನಾಯ್ತು ಅಂತ ಎಲ್ಲದನ್ನೂ ಕೂಡ ಚಾರು ಹೇಳ್ತಾ ಇರ್ಬೇಕಲ್ವಾ ಅಂತ ಇತ್ತ ರುಕ್ಕು ಹೇಳ್ತಿರ್ತಾಳೆ. ನೋಡು ರುಕ್ಕು, ಆ ಹಾವು ಬಂದ್ಬಿಟ್ಟು ಸುಮ್ನೆ ಯಾಕೆ ಹೋಯ್ತು ಗೊತ್ತಾ, ನೋಡು ಕಚ್ಚದಿದ್ರೆ ಗೊತ್ತಾಯ್ತು ಅವಳಿಗೆ ನನ್ಕಿಂತ ವಿಷ ಇವಳಲ್ಲೇನೆ ಜಾಸ್ತಿ ಇದೆ, ಇಲ್ಲೇ ಈ ಸ್ಪಾಟ್ ಅಲ್ಲೇನೆ ನಾನು ಸತ್ತೋಗ್ಬಿಡ್ಬೋದು, ಹಾಗಾಗಿ ಆ ಹಾವು ಕೂಡ ಇವಳಿಗೆ ಭಯಪಟ್ಟು ಹಾಗೇನೆ ಹೋಯ್ತು ಅಂತ ಇತ್ತ ಚಾರು ಹೇಳ್ತಾ ಇರ್ತಾಳೆ. ಅವಾಗ ವೈಶಾಖ ಓಡ್ ಬಂದು ಚಾರು ಕಾಲ್ ಹಿಡ್ಕೊಂಡು, ಚಾರು ಬಂದಿರೋದು ನೀನು ಅಂತ ಗೊತ್ತೇ ಆಗ್ಲಿಲ್ಲ ಕಣೆ, ನೀನ್ ಹೇಳಿದ್ಮೇಲೆನೆ ಇವಾಗ ನಮಗ್ ಗೊತ್ತಾಯ್ತು, ಆದ್ರೆ ಇವಾಗ ಬಂದಿರೋದು ನೀನ್ ಅಂತ ಗೊತ್ತಾಗಿ ಮತ್ತೆ ನಮ್ಗೆ ನವೆ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ, ಪ್ಲೀಸ್ ಹೇಗಾದ್ರೂ ಮಾಡಿ ಆಂಟಿಡೋಸ್ ಅನ್ನ ಕೊಟ್ಬಿಟ್ಟು ನನ್ನನ್ನ ಉಳ್ಸೆ ಅಂತ ಇತ್ತ ವೈಶಾಖ ಚಾರು ಕಾಲು ಹಿಡ್ಕೋಬೇಕಾದ್ರೆ, ನೋಡಕ್ಕ ಎದ್ದೇಳು, ಇವಾಗ ನಾನೇನು ನಿನ್ಗೆ ಆಂಟಿಡೋಸ್ ಕೊಡೋಣ ಅಂತ ಹೇ ಅನ್ಕೊಂತ ಇದ್ದೆ, ಆದ್ರೆ ಇವಾಗ ಬಂದ್ಬಿಟ್ಟು ನೀನು ನನ್ಗೇನೆ ಮತ್ತೆ ಬೈತಾ ಇದೆಯಲ್ಲ ಅಕ್ಕ, ಇವಾಗಂತೂ ನನಗ್ ಕೊಡಕ್ಕಾಗಲ್ಲ, ನನ್ಗಿವಾಗ ಕೊಡೋ ಮೂಡೇ ಇಲ್ಲ, ಸರಿ ಅಕ್ಕ ನಾನ್ ಇವಾಗ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಚಾರು ಅಲ್ಲಿಂದ ಸೀದಾ ಹೋಗ್ತಾಳೆ. ಅವಾಗ ಇತ್ತ ವೈಶಾಖನಿಗಂತೂ ತುಂಬಾ ಕೋಪ ಬಂದ್ಬಿಟ್ಟು, ಏ ರುಕ್ಕು ಏನೇ ಮಾಡ್ದೆ, ಅವಳ ಕಾಲ್ ಹಿಡಿಯೋಗೇನೆ ನನ್ನನ್ನ ಮಾಡ್ಬಿಟ್ಟೆ ಅಲ್ಲ, ಸುಮ್ನೆ ನಾನು ಅವಳ ಹತ್ರ ಹೇಗೋ ಅವಳನ್ನ ಕಾಡ್ಸಿ ಬೇಡ್ಸಿ ಆದ್ರೂನು ನಾನು ಆಂಟಿಡೋಸ್ ತಗೊಂತ ಇದ್ದೆ, ಈ ತರ ಗುರುಗಳಿಂದನೇ ಇದಕ್ಕೆಲ್ಲ ಮನೆ ಮದ್ದು ಸಿಗುತ್ತಂತ ಹೇಳ್ಬಿಟ್ಟು ಅವಳನ್ನ ಹುಡ್ಕೊಂಡ್ ಹೋಗೋ ತರ ಮಾಡ್ದಿಯಲ್ಲ, ಇದಕ್ಕೆಲ್ಲ ನೀನೇ ಕಾರಣ ಬಾರೆ ಅಂತ ಹೇಳ್ಬಿಟ್ಟು ಅವಳನ್ನ ಸೀದಾ ಮನೆ ಒಳಗಡೆ ಎಳ್ಕೊಂಡ್ ಬಂದು ರೂಮಲ್ಲಿ ಹಾಕೊಂಡು ಚೆನ್ನಾಗಿ ಅವಳಿಗೇನೆ ಹೊಡಿತಾ ಇರ್ತಾಳೆ. ಆಗ ರುಕ್ಕು, ಅಕ್ಕ ಇವಾಗ ನೀನ್ ನನಗ್ ಹೊಡೆದ್ರೆ ಏನೇ ಬಂತು, ನಿನ್ ಬೇಕಾಗಿರೋದು ಆಂಟಿಡೋಸ್ ಅಲ್ವಾ, ಆಲ್ರೆಡಿ ಟೂ ಡೇಸ್ ಕಳ್ದು ಹೋಗಿದೆ, ಇವಾಗ ಹೀಗೇನೆ ಟೈಮ್ ವೇಸ್ಟ್ ಮಾಡ್ಕೊಂತ ಇರ್ತೀಯಾ ಅಥವಾ ಹೋಗ್ಬಿಟ್ಟು ಆ ಚಾರು ಕಾಲ್ ಏನಾದ್ರೂ ಹಿಡ್ಕೊಂಡು ಆಂಟಿಡೋಸ್ ಅನ್ನ ಕೇಳಿ ತಗೊಂತೀಯಾ, ನೀನ್ ಬದುಕೊಲ್ವಾ ಅಂತ ಇತ್ತ ರುಕ್ಕು ಕೇಳ್ತಾ ಇರ್ಬೇಕಾದ್ರೆ, ಹೌದು ಕಣೆ ನೀನ್ ಹೇಳ್ತಾ ಇರೋದು ಕರೆಕ್ಟ್, ಹೇಗಾದ್ರೂ ಮಾಡಿ ಅವಳ ಕಾಲ್ ಹಿಡ್ದಾದ್ರೂ ನಾನು ಆಂಟಿಡೋಸ್ ತಗೊಂಡು ನನ್ಗ್ ಬದುಕ್ಬೇಕು ಕಣೆ, ನನ್ಗೆ ಇಷ್ಟು ಬೇಗನೆ ಸಾಯೋಕೆ ನನ್ಗೆ ಇಷ್ಟ ಇಲ್ಲ ಅಂತ ಇತ್ತ ವೈಶಾಖ ಹೇಳ್ತಾ ಇರ್ತಾಳೆ. ಇತ್ತ ಚಾರು ಮನೆಯಲ್ಲಿ ಕೂತ್ಕೊಂಡು ಕಾಲು ಯಾಕೋ ತುಂಬಾನೇ ನೋಯ್ತಾ ಇದೆಯಲ್ಲ, ಮಂಡಿ ಎಲ್ಲ ತುಂಬಾ ನೋವು ಅಂತ ಕೂತ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಅವಾಗ ಅದೇ ಟೈಮ್ ಅಲ್ಲಿಗೆ ವೈಶಾಖ ಬಂದ್ಬಿಟ್ಟು ಚಾರು ಕಾಲು ಒತ್ತಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಏ ಅಕ್ಕ ಏನೇ ಮಾಡ್ತಿದ್ಯಾ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಅದೇ ಚಾರು ನೀನ್ ಇವಾಗ ಮಂಡಿ ನೋವು ಅಂತ ಹೇಳ್ದಿಯಲ್ವಾ, ಹಾಗಾಗಿ ನಿನ್ ಕಾಲು ಒತ್ತುತ್ತಾ ಇದ್ದೀನಿ ಅಂತ ಇತ್ತ ವೈಶಾಖ ಹೇಳ್ತಾ ಇದ್ದಾಳೆ. ನೋಡಕ್ಕ ಇವಾಗ ನಾನ್ ನಿನ್ಗೆ ಬೆಲೆ ಕೊಟ್ಟಿಲ್ಲ ಅಂತಂದ್ರನು ನಾನ್ ನಿನ್ ವಯಸ್ಸಿಗೆ ಬೆಲೆ ಕೊಟ್ಟೆ ಕೊಡ್ತೀನಿ ನೋಡು, ಇವಾಗ ನೀ ನನ್ ಕಾಲನ್ನ ಒತ್ತೋದು ಬೇಡ, ಒಂದ್ ವೇಳೆ ನೀನೇನಾದ್ರೂ ಕಾಲ್ ಮುಟ್ಟಿದ್ರೆ ಕಾಲ್ ಎಳೆಯೋ ಗಿರಾಕಿ ನೀನು, ನಾನ್ ಮಾತ್ರ ನಿನ್ನನ್ನ ಯಾವ್ದೇ ಕಾರಣಕ್ಕೂ ನಂಬಲ್ಲ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಹೇ ಹಾಗನ್ಬೇಡ್ವೆ ಚಾರು, ನನ್ಗೆ ಇವಾಗ್ಲೇನೆ ಸಾಯಕ್ ಇಷ್ಟ ಇಲ್ಲ ಕಣೆ, ಪ್ಲೀಸ್ ಕಣೆ, ನಿನ್ಗೆ ಏನ್ ನೀನ್ ಕೆಲ್ಸ ಹೇಳಿದ್ರು ನಾನ್ ಮಾಡ್ಬಿಡ್ತೀನಿ, ಪ್ಲೀಸ್ ಕಣೆ ನನ್ಗೆ ಆ ಆಂಟಿಡೋಸ್ ಅನ್ನ ಕೊಟ್ಬಿಡೆ, ಆ ಮಣ್ಣಲ್ಲಿ ಇರೋದ್ ಅಷ್ಟು ಟೈಮ್ ನನ್ಗೆ ನವೇನೇ ಇರ್ಲಿಲ್ಲ, ಇವಾಗ ಮತ್ತೆ ಹೊರಗಡೆ ಬಂದ ತಕ್ಷಣನೇ ಮತ್ತೆ ನವೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂತ ಇತ್ತ ವೈಶಾಖ ಹೇಳ್ತಾ ಇರ್ಬೇಕಾದ್ರೆ, ಹಾಗೆ ಅಕ್ಕ ಮಣ್ಣಲ್ಲಿ ಇದ್ರೆ ನಮ್ಮ ಎಲ್ಲದನ್ನು ನಮ್ಮ ಹತ್ರ ಇರೋ ಕೆಟ್ಟ ಗುಣನ ಮಣ್ಣಿಗೆ ಎಳ್ಕೊಳ್ಳೋ ಶಕ್ತಿ ಇದೆ, ಆದ್ರೆ ವಿಷದ ಮಾತ್ರ ಎಳ್ಕೊಳ್ಳೋ ಶಕ್ತಿ ಮಣ್ಣಿಗಿಲ್ಲ. ಅದು ಇವಾಗ ನಿಮ್ಮ ಮೈಯಲ್ಲಿರೋ ವಿಷ ಹೋಗ್ಬೇಕಂತಂದ್ರೆ ನಾನ್ ಕೊಡೋ ಆಂಟಿಡೋಸ್ ಇಂದ ಮಾತ್ರ ಸಾಧ್ಯ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಪ್ಲೀಸ್ ಕಣೆ ನೀನ್ ಹೇಳಿರೋ ಕೆಲ್ಸ ಎಲ್ಲ ಬೇಕು ಬೇಕಾದ್ರೆ ಮಾಡ್ತೀನಿ, ನಾನ್ ನಿನ್ನ ಬದ್ಲಾಗ್ತೀನಿ ಅಂತ ಇತ್ತ ವೈಶಾಖ ಹೇಳ್ತಿರ್ಬೇಕಾದ್ರೆ, ನೀನ್ ಬದ್ಲಾಗೋಳಿದ್ದದಿದ್ರೆ ಬದ್ಲಾಗ್ತಿದ್ಯಾಕ ಮಣ್ಣಲ್ಲಿ ಕೂತ್ಕೊಂಡಾವಾಗ್ಲೇನೆ, ನೀನು ಮಣ್ಣಿಂದ ಎದ್ಮೇಲ್ ಬಂದ್ರು ಕೂಡ ಸ್ವಾಮೀಜಿಯಾಗಿ ಬಂದಿರೋದು ನಾನಂತ ಗೊತ್ತಾಗಿ ನನ್ ಬಗ್ಗೆನೇ ನೀನು ಈ ತರ ಎಲ್ಲ ಮಾಡ್ದಿಯಲ್ವಾ, ಹಾಗಾಗಿ ಇವಾಗ ನನ್ಗೆ ನಿನ್ಗೆ ಆಂಟಿಡೋಸ್ ಕೊಡೋ ಮೂಡಿಲ್ಲ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಹಾಗ ಅನ್ಬೇಡ್ವೆ, ನೀನ್ ಹೇಳಿರೋದೆಲ್ಲಾ ಕೆಲ್ಸ ಮಾಡ್ತೀನಿ, ಪ್ಲೀಸ್ ಕಣೆ ನನ್ಗೆ ಆಂಟಿಡೋಸ್ ಕೊಟ್ಬಿಡು ಅಂತ ಇತ್ತ ವೈಶಾಖ ಮತ್ತೆ ಕೇಳ್ಕೊಂಡಾಗ, ಸರಿ ಅಕ್ಕ ಕೊಡ್ಬೇಕಂತಂದ್ರೆ ನಾನ್ ನಿಂಗೊಂದ್ ಕೆಲ್ಸ ಮಾಡ್ತೀನಿ, ನಾಳೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀನು ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಆರ್ ಗಂಟೆಗೆ ಅರುಣಾಚಲೇಶ್ವರ ದೇವಸ್ಥಾನಕ್ ಬಾ, ಅಲ್ಲಿ ನಾನ್ ನಿನ್ಗೆ ಮತ್ತೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಚಾರು ಅಲ್ಲಿಂದ ಎದ್ದೋಗ್ತಾಳೆ. ಇತ್ತ ವೈಶಾಖ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಅಲ್ಲೇನೆ ಕೂತ್ಕೊಂಡಿರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.